Doctor Sudhakar. ಇವತ್ತು ನಾವು ಮಾತಾಡ್ತಿರೋ ಟಾಪಿಕ್ಕು ಇಂಡಿಯನ್ ಸೂಪರ್ ಫುಡ್ ಆದಂಥ ತುಪ್ಪ, ಘೀ ಬಗ್ಗೆ ಮಾತಾಡ್ತಾ ಇದ್ವಿ. ಮೊದಲನೇದಾಗಿ ನಾವು nutration ವ್ಯಾಲ್ಯೂ ನೋಡೋಣ. ತುಪ್ಪ ಹಂಡ್ರೆಡ್ ಗ್ರಾಮ್ ನಾವು ತೊಗೊಂಡ್ರೆ ಅದರಲ್ಲಿ nutration ವ್ಯಾಲ್ಯೂ ಬರೋದು ಏಯ್ಟ್ ನೈಂಟಿ ಸೆವೆನ್ ಕ್ಯಾಲೋರೀಸು. ಅದರಲ್ಲಿ ಕಂಪ್ಲೀಟಾಗಿ ಫ್ಯಾಟ್ ಇರೋದೇ ನಿಮಗೆ ನೈಂಟಿ ನೈನ್ ಗ್ರಾಮ್ ಫ್ಯಾಟ್ ಇರುತ್ತೆ. ಆಮೇಲೆ ಅದರಲ್ಲಿ ಸ್ಯಾಚುರೇಟೆಡ್ ಫ್ಯಾಟ್ ಅನ್ನೋದು ನೈ ಸಿಕ್ಸ್ಟಿ ಫೈವ್ ಪರ್ ಒಂದು ಸಿಕ್ಸ್ಟಿ ಫೈವ್ ಗ್ರಾಮು ಫ್ಯಾಟ್ ಇರುತ್ತೆ. ಆಮೇಲೆ ಅದರಲ್ಲಿ ಪ್ರೋಟೀನ್ ಆಗಲಿ, ಆಮೇಲೆ ಕಾರ್ಬೋಹೈಡ್ರೇಟ್ ಆಗಲಿ ಇರಲ್ಲ. ಆಮೇಲೆ ಇದರಲ್ಲಿ ಕೊಲೆಸ್ಟ್ರಾಲು ಟೂ ಟೆನ್ ಮಿಲಿಗ್ರಾಮ್ ಇರುತ್ತೆ. ಕಾಮನಾಗಿ ಇದು ಒಂದು ಅದ್ಭುತವಾದಂಥ ಫ್ಯಾಟ್ ಕಂಟೆಂಟ್ ಹೊಂದಿರುವಂಥ ಆಹಾರ ಪದಾರ್ಥ ಅಂತ ಹೇಳ್ಬೋದು. ಆಮೇಲೆ ಇದ್ರ ಜೊತೆಗೆ ವಿಟಾಮಿನ್ಸ್ಗಳು, ಎಸ್ಪೆಷಲಿ ಇದರಲ್ಲಿ ಯಾವ ಥರಪ್ಪ ಅಂತಂದರೆ ಫ್ಯಾಟ್ ಸಾಲ್ಯುಬಲ್ ಆದಂಥ ವಿಟಾಮಿನ್ಸ್ಗಳು ಇದರಲ್ಲಿರೋದು ಯಾವುದು? ಎ, ಡಿ, ಕೆ, ಇ ಇವೆಲ್ಲ ಫ್ಯಾಟ್ ಸಾಲ್ಯುಬಲ್ ವಿಟಾಮಿನ್ಸ್, ಅಂದರೆ ಫ್ಯಾಟಲ್ಲಿ ಮಾತ್ರ ಕರಗುವಂಥ ವಿಟಾಮಿನ್ಗಳು. ಅವುಗಳು ಒಂದು ಗೀಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿದೆ ಅಂತ ಹೇಳ್ಬೋದು. ಇವಾಗ ತುಪ್ಪದ ಯೂಸಸ್ಗಳನ್ನು ನೋಡೋಣ. ಕಾಮನ್ ಆಗಿ ಒಬ್ಬೊಬ್ಬರಿಗೆ ಹೇಗಿರುತ್ತಪ್ಪ ಅಂದರೆ ಹಾಲು ತೊಗೊಂಡ್ರೆ ತೊಂದರೆ ಆಗ್ತಾ ಇರುತ್ತೆ. ಅದಕ್ಕೆ ಒಂದು ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅಂತ ಇರ್ತಾರೆ. ಅಂದರೆ ಹಾಲು ತೊಗೊಂಡಾಗ ವಾಂತಿ ಆಗೋದು, ಇಲ್ಲಾಂದರೆ ಒಂದು ಲೂಸ್ ಮೋಷನ್ ಆಗೋದು, ಈ ಥರದ್ದೆಲ್ಲ ಆಗ್ತಾ ಇರುತ್ತೆ. ಅಂಥವ್ರಿಗೆ ಇದು ಒಳ್ಳೆ ಫುಡ್ ಅಂತ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಲ್ಯಾಕ್ಟೋಸ್ ಫ್ರೀ ಫುಡ್ ಇದು. ಹಾಗಾಗಿ ಮಿಲ್ಕ್ಸ್ ಅಂದರೆ ಹಾಲಿನ ಯಾವುದೇ ಪದಾರ್ಥಗಳಲ್ಲಿ ಇದ್ರ ಇರಲ್ಲ. ಹಾಗಾಗಿ ಅವರಿಗೆ ಇದು ಬೆಟರ್ ಫುಡ್ ಅಂತ ಹೇಳ್ಬೋದು, ಯಾಕಂದರೆ ಲ್ಯಾಕ್ಟೋಸ್ ಫ್ರೀ ಫುಡ್ ಅಂತ ಹೇಳ್ಬೋದು. ಆಮೇಲೆ ಇದ್ರದ್ದು ಮೇನ್ ಯೂಸ್ ಏನಪ್ಪ ಅಂದರೆ ಇನ್ನೊಂದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಯಾವ ಥರಪ್ಪ ಅಂತಂದರೆ ಈ ಈ ಒಂದು ಫ್ಯಾಟ್ ಏನಿದೆಯಲ್ಲ ಅದು ಮೀಡಿಯಮ್ ಚೈನ್ ಫ್ಯಾಟಿ ಆ್ಯಸಿಡ್ಸಿಂದ ಕೂಡಿರುತ್ತೆ. ಈ ಯಾವುದು ಮೀಡಿಯಮ್ ಚೈನ್ ಫ್ಯಾಟಿ ಆ್ಯಸಿಡ್ಸ್ ಇದ್ದಾವಲ್ಲ, ಅವು ಏನು ಮಾಡ್ತಾವಪ್ಪ ಅಂತಂತಂದರೆ ಆ ಆ ಥರ ಒಂದು ಆಹಾರ ಪದಾರ್ಥಗಳನ್ನು ನಾವು ತಗೊಂಡಾಗ ಅದು ಡೈರೆಕ್ಟಾಗಿ ಲೀವರಲ್ಲಿ ಪ್ರೊಸೆಸ್ ಆಗಿ ಏನು ಮಾಡತ್ತಪ್ಪ ಅಂದರೆ ಅದು ಒಂದು ಡೈಜೆಷನ್ಗೆ ಹೆಲ್ಪ್ ಮಾಡೋದ್ರ ಜೊತೆಗೆ ಇನ್ನಿತರ ಅಂದರೆ ಈ ಮೀಡಿಯಮ್ ಚೈನ್ ಫ್ಯಾಟಿ ಆ್ಯಸಿಡ್ಸ್ ಅಲ್ಲದೆ ಇರುವಂಥ ಇನ್ನಿತರ ಫ್ಯಾಟ್ನ ಅದು ಕರಗ್ಸೋಕ್ಕೆ ಹೆಲ್ಪ್ ಮಾಡುತ್ತಂತ ಹೇಳ್ಬೋದು. ಹಾಗಾಗಿ ಇದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತಂತ ಹೇಳ್ಬೋದು. ತುಪ್ಪದ ಮತ್ತೊಂದು ಯೂಸ್ ಏನಪ್ಪ ಅಂತಂದರೆ ಈ ಒಂದು ಏರ್ ಎಸ್ಪೆಷಲಿ ಯಾವ ಥರ ಇರುತ್ತಂತಂದರೆ ಈ ಒಂದು ಸ್ಪ್ಲಿಟ್ ಏರ್ ಅಂತ ಬರ್ತಾ ಇರುತ್ತೆ, ಕೊನೆಯಲ್ಲಿ ಕೂದಲು ಸೀಳ್ತಾ ಇರುತ್ತೆ, ಅಂಥದಕ್ಕೂ ಕೂಡ ತುಂಬ ಯೂಸ್ಫುಲ್ಲು. ಆ ಥರ ಆಗಲ್ಲ ಒಂದು ಏನು ಈ ಒಂದು ಗೀ ಯೂಸ್ ಮಾಡ್ತಾ ಇದ್ರೆ. ಆಮೇಲೆ ಸ್ಕ್ಯಾಲ್ಪಲ್ಲಿ ಏನಾದರೂ ಒಂದು ತಲೆ ಮೇಲೆ ಡ್ಯಾಂಡ್ರಫ್ ಆಗಿರ್ಬೋದು, ಇಲ್ಲಪ್ಪ ಅಂದರೆ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅದನ್ನು ಕೂಡ ಇದು ತಡೆಗಟ್ಟುತ್ತಂತ ಹೇಳ್ಬೋದು. ಆಮೇಲೆ ಈ ಒಂದು ಕೂದಲದ ಶೈನ್ ಶೈನಿ ಮತ್ತು ಸಾಫ್ಟ್ ಆಗಿರೋಕ್ಕೆ ಒಂದು ತುಪ್ಪ ತುಂಬ ಯೂಸ್ಫುಲ್ ಅಂತ ಹೇಳ್ಬೋದು. ಅದರ ಜೊತೆಗೆ ಈ ಏರ್ ಗ್ರೌತು ಏರ್ ಗ್ರೌತು ಚೆನ್ನಾಗಿರೋ ಥರ ನೋಡ್ಕೊಳ್ಳುತ್ತೆ. ಕಾಮನ್ ಆಗಿ ಏರ್ ಫಾಲ್ ಇರುತ್ತೆ ನೋಡಿ, ಅದನ್ನು ತಡೆಗಟ್ಟೋದ್ರಲ್ಲಿ ತುಪ್ಪ ತುಂಬ ಇಂಪಾರ್ಟೆಂಟ್ ಪಾತ್ರನ ವಹಿಸುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಆಮೇಲೆ ಈಗ ಇತ್ತೀಚಿನ ದಿನಗಳಲ್ಲಿ ತುಂಬ ಬೇಗನೆ ಒಂದು ಗ್ರೇ ಏರ್ ಬರಲಿಕ್ಕೆ ಶುರುವಾಗುತ್ತೆ. ಹಾಗಾಗಿ ಅದನ್ನು ಕೂಡ ಇದು ತಡೆಗಟ್ಟುವುದರಲ್ಲಿ ತುಂಬ ಸಹಕಾರಿ. ಹಾಗಾಗಿ ತುಪ್ಪ ಒಂದು ಕೂದಲ ರಕ್ಷಣೆ ಮತ್ತು ಪೋಷಣೆಗೆ ತುಂಬ ಒಳ್ಳೆ ಫುಡ್ ಅಂತ ಹೇಳ್ಬೋದು. ರೆಗ್ಯುಲರ್ ಆಗಿ ತುಪ್ಪ ತಗೊಳ್ಳೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ತುಂಬ ಬದಲಾವಣೆಗಳನ್ನು ನಾವು ಕಾಣ್ಬೋದು. ಯಾವ ಥರಪ್ಪ ಅಂದರೆ, ಎಸ್ಪೆಷಲಿ ಈ ಒಂದು ಮುಖದ ಸ್ಕಿನ್ನಲ್ಲಿ ಒಂದು ಡಾರ್ಕ್ ಸ್ಪಾಟ್ಸ್ ಇರ್ತವೆ, ಅವುಗಳು ಏನಾಗ್ತವೆ ಅಂದರೆ ಕಡಿಮೆ ಆಗ್ತಾ ಬರ್ತವೆ. ಆಮೇಲೆ ಕಣ್ಣಿನ ಸುತ್ತ ಇರುವಂಥ ಒಂದು ಡಾರ್ಕ್ ಸರ್ಕಲ್ ಏನಿದೆಯಲ್ಲ ಅದು ಕೂಡ ಕಡಿಮೆ ಆಗುತ್ತೆ. ಆಮೇಲೆ ಅದರ ಜೊತೆಗೆ ಒಂದು ಈ ಒಂದು ತುಟಿ ಸೀಳ್ತಾ ಇರ್ತವೆ ಕಾಮನ್ ಆಗಿ, ಒಂಥರ ತುಪ್ಪನ ಲಿಪ್ ಬಾಮ್ ಥರನೂ ಯೂಸ್ ಮಾಡ್ಬೋದು. ಆ ತುಟಿ ಸೀಳೋದು ಕೂಡ ಇದೇನು ಮಾಡತ್ತಂದರೆ ತಡೆಗಟ್ಟುತ್ತಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ಏನಾದರೂ ಸ್ಕಿನ್ನಲ್ಲಿ ಸಣ್ಣದಾಗಿ ಏನಾದರೂ ಒಂದು ಹೂಂಡ್ ಆಯ್ತಪ್ಪ ಅಂದರೆ, ಅಂದರೆ ಗಾಯಗಳಾಯ್ತಂದರೆ ಅದು ಕೂಡ ಹೀಲ್ ಮಾಡಿಕೊಡುತ್ತೆ. ಆಮೇಲೆ ಸ್ಕಿನ್ ಯಾವಾಗಲೂ ಡ್ರೈ ಆಗಿರೋದಾಗಲಿ, ಈ ಥರದ್ದು ಏನಾದ್ರು ಇತ್ತಪ್ಪ ಅಂದರೆ ಡ್ಯಾಮೇಜ್ ಆಗಿರೋದಾಗಲಿ ಅದನ್ನು ರಿಪೇರಿ ಮಾಡುತ್ತಂತ ಹೇಳ್ಬೋದು. ಆಮೇಲೆ ಸ್ಕಿನ್ನನ್ನು ಯಾವಾಗಲೂ ಸಾಫ್ಟಾಗಿ ಮತ್ತು ಒಂದು ಹೈಡ್ರೇಟೆಡ್ ಆಗಿ ಇಡಲಿಕ್ಕೆ ಇದು ತುಂಬ ಸಹಕಾರಿ ಅಂತ ಹೇಳ್ಬೋದು. ಅದರ ಜೊತೆಗೆ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ಆಮೇಲೆ ಒಂದು ಶೈನಿ ಆಗಿರುತ್ತೆ ಅಂತಲೂ ಹೇಳ್ಬೋದು. ಹಾಗಾಗಿ ಸ್ಕಿನ್ ಹೆಲ್ತಿಗೆ ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಆಹಾರ ಪದಾರ್ಥದಲ್ಲಿ ತುಪ್ಪ ಕೂಡ ಒಂದು ಅಂತ ಹೇಳ್ಬೋದು. ತುಪ್ಪದಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರೋದ್ರಿಂದ ನಮ್ಮ ದೇಹಕ್ಕೆ ಎಸ್ಪೆಷಲಿ ಈ ಬ್ರೈನ್ ಫಂಕ್ಷನ್ಗೆ ತುಂಬ ಒಳ್ಳೆಯದು ಈ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್. ಆಮೇಲೆ ಅದ್ರ ಜೊತೆಗೆ ಯಾವ ಥರ ಇರುತ್ತಪ್ಪ ಅಂತಂದರೆ ಮೆಮೊರಿ ಆಗಲಿ, ಮೆಮೊರಿ ಇಲ್ಲಪ್ಪ ಅಂತಂದರೆ ಈಗ ನೋಡಿ ಚಿಕ್ಕ ಮಕ್ಕಳಿಗೆ ತುಪ್ಪ ತಿನ್ನಿಸೋದು ತುಂಬ ಒಳ್ಳೆಯದು. ಯಾಕಂದರೆ ಬ್ರೈನು ತುಂಬ ಆ್ಯಕ್ಟಿವ್ ಆಗುತ್ತೆ, ಆಮೇಲೆ ಒಂದು ಅವರ ಒಂದು ಸ್ಟ್ರೆಂತ್ ಜಾಸ್ತಿ ಆಗುತ್ತೆ. ಅಂದರೆ ಏನಾದರೂ ಒಂದು ಕಾನ್ಸಂಟ್ರೇಷನ್ ಮಾಡೋದಾಗಲಿ, ಒಂದು ಲರ್ನಿಂಗ್ ಸ್ಕಿಲ್ ಆಗಲಿ. ಹಾಗಾಗಿ ನೋಡಿ ಚಿಕ್ಕ ಮಕ್ಕಳಿಗೆ ಅಂದರೆ ತುಪ್ಪ ತಿಂದವರು ತುಂಬ ಹುಷಾರಾಗಿರ್ತಾರೆ ಅಂತ ಒಂದು ನಾಣ್ಣುಡಿನೇ ಇದೆ. ಅದೇ ಥರ ಹಾಗಾಗಿ ತುಪ್ಪ ತಿನ್ನೋದ್ರಿಂದ ಬ್ರೈನ್ ಚುರುಕಾಗುತ್ತೆ. ಯಾಕೆಂದರೆ ಒಮೆಗಾ ತ್ರೀ ಇರೋದ್ರಿಂದನೇ ಆ ಥರ ಆಗುತ್ತೆ. ಹಾಗಾಗಿ ಈ ಚಿಕ್ಕ ಮಕ್ಕಳು ಅಲ್ಲಿ ನಾವು ಸ್ವಲ್ಪ ಡೈಲಿ ದಿನನಿತ್ಯ ಕೊಟ್ಟಾಗ ಏನಾಗುತ್ತಂದರೆ ಅವರಿಗೆ ಒಳ್ಳೆ ರೀತಿಯಿಂದ ಬ್ರೈನ್ ಚುರುಕಾಗೋದ್ರ ಜೊತೆಗೆ ಮಕ್ಕಳು ಶಾಲೆಯಲ್ಲೂ ಕೂಡ ಹುಷಾರಾಗ್ತಾರೆ ಅಂತ ಹೇಳ್ಬೋದು. ಹಾಗಾಗಿ ಬ್ರೈನ್ ಒಂದು ಡೆವಲಪ್ಮೆಂಟ್ಗೆ ಮತ್ತು ಬ್ರೈನ್ ಫಂಕ್ಷನ್ಗಳಿಗೆ, ಬ್ರೈನ್ ಆ್ಯಕ್ಟಿವಿಟಿಗಳಿಗೆ ಮತ್ತು ಬ್ರೈನ್ ಶಾರ್ಪ್ನೆಸ್ಗಳಿಗೆ ಈ ಒಂದು ತುಪ್ಪ ಅನ್ನೋದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ದಿನನಿತ್ಯ ಮಕ್ಕಳಿಗೆ ಕೊಡೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ತುಪ್ಪದಲ್ಲಿ ಸಾಕಷ್ಟು ವಿಟಮಿನ್ ಎ ಇರೋದ್ರಿಂದ ಕಣ್ಣಿಗೆ ಬರುವಂಥ ತೊಂದರೆಗಳನ್ನು ತುಂಬ ಒಳ್ಳೆ ರೀತಿಯಿಂದ ಕಡಿಮೆ ಮಾಡುತ್ತಂತ ಹೇಳ್ಬೋದು. ಯಾವ ಥರಪ್ಪ ಅಂತಂದರೆ, ಕಣ್ಣಿಗೆ ಒಂದು ಐಸೈಟ್ ಬರಲಿ, ಅದನ್ನೇ ಕಡಿಮೆ ಮಾಡುತ್ತಂತ ಹೇಳ್ಬೋದು. ಕಣ್ಣಿನ ಕಣ್ಣಿನ ಇನ್ನಿತರ ತೊಂದರೆಗಳನ್ನು ಕೂಡ ಇದು ವಿಟಮಿನ್ ಎ ಇರೋದ್ರಿಂದ ಕಡಿಮೆ ಮಾಡುತ್ತಂತ ಹೇಳ್ಬೋದು. ಅದರ ಜೊತೆಗೆ ಒಂದು ಒಂದು ಇಮ್ಯುನಿಟಿ ಸಿಸ್ಟಮ್ನ ಬೂಸ್ಟ್ ಮಾಡುತ್ತಂತ ಹೇಳ್ಬೋದು. ಆಮೇಲೆ ಅದ್ರ ಜೊತೆಗೆ ರೀಪ್ರೊಡಕ್ಟಿವ್ ಸಿಸ್ಟಮ್ನು ಕೂಡ ಇದು ಬೂಸ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಫ್ಯಾಟ್ ಜಾಸ್ತಿ ಇರುವುದರಿಂದ ಈ ಒಂದು ಇಮ್ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮ್ ಬೂಸ್ಟ್ ಮಾಡೋಕ್ಕಪ್ಪ ಅಂತಂದರೆ ಎಸ್ಪೆಷಲಿ ಹಾರ್ಮೋನ್ಗಳು ಚೆನ್ನಾಗಿರಬೇಕು. ಹಾರ್ಮೋನ್ಗಳು ಚೆನ್ನಾಗಿರ್ಬೇಕಪ್ಪ ಅಂದರೆ ಫ್ಯಾಟ್ ಕಂಟೆಂಟ್ ಅನ್ನೋದು ಇರಲೇಬೇಕು. ಫ್ಯಾಟ್ ಚೆನ್ನಾಗಿತ್ತಪ್ಪ ಅಂದರೆ ಆವಾಗ ಹಾರ್ಮೋನ್ಗಳು ಕೂಡ ಸರಿಯಾದ ಒಂದು ಸರಿಯಾದ ರೀತಿಯಲ್ಲಿ ಅವು ಬೆಳವಣಿಗೆ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮನ್ನು ಚೆನ್ನಾಗಿಟ್ಕೊಳ್ಳೋಕ್ಕೆ ಆಗಲಿ ಅವುಗಳು ಸಹಕಾರಿಯಾಗಿರ್ತವೆ. ಹಾಗಾಗಿ ಫ್ಯಾಟ್ ಅನ್ನೋದು ಹಾರ್ಮೋನ್ಗಳಿಗೆ ಬೇಕೇ ಬೇಕು. ಹಾಗಾಗಿ ರೀಪ್ರೊಡಕ್ಟಿವ್ ಸಿಸ್ಟಮ್ನ ಚೆನ್ನಾಗಿಡ್ಲಿಕ್ಕೆ ತುಪ್ಪ ಕೂಡ ತುಂಬ ಸಹಕಾರಿ ಅಂತ ಹೇಳ್ಬೋದು. ತುಪ್ಪ ತಿನ್ನೋದ್ರಿಂದ ಡೈಜೆಸ್ಟಿವ್ ಟ್ರ್ಯಾಕ್ಟಿಗೆ ತುಂಬ ಒಳ್ಳೆಯದು. ಯಾವ ಥರಪ್ಪ ಅಂದರೆ, ಒಬ್ಬೊಬ್ರು ಹೇಗೆ ಮಾಡ್ತಾರಪ್ಪ ಅಂದರೆ, ಅರ್ಲಿ ಮಾರ್ನಿಂಗು ತುಪ್ಪನ ಒಂದು ಟೀ ಸ್ಪೂನು ಇಲ್ಲ ಎರಡು ಟೀ ಸ್ಪೂನ್ ತೊಗೊಂಡು ಮೋಷನ್ ಕ್ಲಿಯರ್ ಮಾಡ್ಕೊಳ್ಳೋರು ಇದ್ದಾರೆ. ನಾವು ನೋಡಿದ ಹಾಗೆ ಎಷ್ಟೋ ಪೇಷಂಟ್ಗಳು ಆಗಿದ್ದಾರೆ. ಆಮೇಲೆ ಇಲ್ಲಪ್ಪ ಅಂದರೆ ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ, ರಾತ್ರಿ ಈ ಒಂದು ಹಾಲಲ್ಲಿ ಒಂದು ಟೀ ಸ್ಪೂನು ಇಲ್ಲ ಎರಡು ಟೀ ಸ್ಪೂನು ಬಿಸಿ ಹಾಲಲ್ಲಿ ತುಪ್ಪ ಹಾಕ್ಕೊಂಡು ಕುಡಿಯೋದ್ರಿಂದ ಕೂಡ ಬೆಳಿಗ್ಗೆ ಕಾನ್ಸ್ಟಿಪೇಷನ್ ಇತ್ತಪ್ಪ ಅಂತಂದ್ರೆ ಅಂಥವ್ರಿಗೆ ಕೂಡ ಅದರಿಂದ ರಿಲೀವ್ ಅಂದರೆ ಅದರಿಂದ ಆರಾಮಾಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಈ ತುಪ್ಪ ಏನಿದೆಯಲ್ಲ, ತುಪ್ಪನ ಕಾಮನ್ ಆಗಿ ಊಟದ ಮೊದಲನೇ ಮೊದಲು ಮೊದಲಾಗಿ ತಗೊಳ್ಳೋದು ಅಂದರೆ ಫಸ್ಟ್ ಊಟ ಸ್ಟಾರ್ಟ್ ಆದ ತಕ್ಷಣವೇ ತುಪ್ಪ ತೊಗೊಳ್ತಾ ಇರ್ತಾರೆ. ಯಾಕೆಪ್ಪ ಅಂದರೆ ತುಪ್ಪ ಡೈಜೆಷನ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಯಾಕೆಂದರೆ ಇದರಲ್ಲಿ ಮೀಡಿಯಂ ಚೈನ್ ಫ್ಯಾಟಿ ಆಸಿಡ್ಸ್ ಇದ್ದಾವಲ್ಲ, ಅದರಲ್ಲಿ ಯಾವ ಥರ ಇರುತ್ತಪ್ಪ ಅಂದರೆ ಒಂದು ಡೈಜೆಷನ್ ಡೈಜೆಷನ್ಗೆ ಹೆಲ್ಪ್ ಮಾಡುವಂಥ ಒಂದು ಎಂಜೈಮ್ಸ್ ಇರ್ತವೆ, ಡೈಜೆಸ್ಟಿವ್ ಎಂಜೈಮ್ಸ್ ಅಂತ ಬರ್ತವೆ. ಅವುಗಳು ಇರೋದ್ರಿಂದ ಈ ಡೈಜೆಷನ್ಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಪ್ಪ ತೊಗೊಳೋದ್ರಿಂದ ಡೈಜೆಷನ್ ರಿಲೇಟೆಡ್ ಆಮೇಲೆ ಕಾನ್ಸ್ಟಿಪೇಷನ್ ರಿಲೇಟೆಡ್ ತೊಂದರೆಗಳಿಂದ ಕೂಡ ತುಂಬ ಒಳ್ಳೆ ರೀತಿಯಿಂದ ರಿಲೀವ್ ಸಿಗುತ್ತಂತ ಹೇಳ್ಬೋದು. ಫ್ಯಾಟ್ ಸೊಲ್ಯುಬಲ್ ವಿಟಮಿನ್ ಇ ಇರೋದ್ರಿಂದ ಏನಾಗುತ್ತಪ್ಪ ಅಂದರೆ ನಮ್ಮ ದೇಹದಲ್ಲಿ ಸಾಕಷ್ಟು ದಿನನಿತ್ಯ ಚಟುವಟಿಕೆಗಳಿಂದ ಒಂದು ಫ್ರೀ ರ್ಯಾಡಿಕಲ್ಸ್ ಅನ್ನೋದು ಆಗ್ತಾನೆ ಇರುತ್ತೆ ನಮ್ಮ ದೇಹದಲ್ಲಿ. ಈ ಫ್ರೀ ರ್ಯಾಡಿಕಲ್ಸ್ ಡ್ಯಾಮೇಜನ್ನ ತಡೆಯೋಕೆ ತುಪ್ಪ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಹಾಗಾಗಿ ಇದನ್ನು ತೊಗೊಳೋದ್ರಿಂದ ಏನಾಗುತ್ತಪ್ಪ ಅಂದರೆ ಇದು ಒಂದು ಅದ್ಭುತ ಆ್ಯಂಟಿ ಆಕ್ಸಿಡೆಂಟ್. ಅಂದರೆ ಈ ಒಂದು ಫ್ರೀ ರ್ಯಾಡಿಕಲ್ ಡ್ಯಾಮೇಜ್ ಏನಿರುತ್ತಲ್ಲ ಅದನ್ನು ತಡೆಗಟ್ಟುತ್ತೆ. ತಡೆಗಟ್ಟೋದ್ರ ಜೊತೆಗೆ ನಮಗೆ ಒಂದು ಇಮ್ಯುನಿಟಿ ಬೂಸ್ಟರ್ ಅಂತ ಹೇಳ್ಬೋದು. ಇಮ್ಯುನಿಟಿ ಬೂಸ್ಟರ್ ಜೊತೆಗೆ ಒಂದು ಆ್ಯಂಟಿ ಕ್ಯಾನ್ಸರಸ್ ಆಗಿ ಕೂಡ ಕೆಲಸ ಮಾಡುತ್ತೆ ಅಂತ ಹೇಳ್ಬೋದು ಈ ತುಪ್ಪನ.
ತುಪ್ಪದಲ್ಲಿ ತುಂಬ ಇಂಪಾರ್ಟೆಂಟ್ ಗುಣ ಯಾವುದಪ್ಪ ಅಂದರೆ ವೆರಿ ಹೈ ಸ್ಮೋಕ್ ಪಾಯಿಂಟ್ ಅಂತ. ಅಂದರೆ ಕಾಮನ್ ಆಗಿ ಇನ್ನಿತರ ಎಲ್ಲ ಆಯಿಲ್ಗಳು ಒಂದು ಒಂದು ಡಿಗ್ರಿ, ಒಂದು ಹಂಡ್ರೆಡ್ ಡಿಗ್ರಿ ಆದಾಗ ಏನಾಗುತ್ತಪ್ಪ ಅಂದರೆ ಆಯಿಲು ಸ್ಮೋಕ್ ಪಾಯಿಂಟ್ನ ತಲುಪಿ ಬಿಡುತ್ತೆ. ಯಾವಾಗ ಈ ಸ್ಮೋಕ್ ಪಾಯಿಂಟ್ ಆಗುತ್ತೆ ಅವಾಗೂ ಕೂಡ ಆಯಿಲ್ ಇನ್ನೂ ನಾವು ಬಿಸಿ ಮಾಡ್ತಾ ಹೋದರೆ ಅವಾಗ ಆಯಿಲ್ ಏನಾಗುತ್ತಪ್ಪ ಅಂದರೆ ಟ್ರಾನ್ಸ್ ಫ್ಯಾಟಿ ಆಸಿಡ್ ಆಗಿ ಟರ್ನ್ ಆಗುತ್ತೆ. ಅದು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ. ಹಾಗಾಗಿ ಇದು ಏನಿದೆಯಲ್ಲ, ತುಪ್ಪ ಇದೆಯಲ್ಲ, ವೆರಿ ಹೈ ಸ್ಮೋಕ್ ಪಾಯಿಂಟ್ ಇರೋದ್ರಿಂದ ಅಷ್ಟು ಈಸಿಯಾಗಿ ಬೇಗ ಟ್ರಾನ್ಸ್ ಫ್ಯಾಟಿ ಆಸಿಡ್ ಆಗಿ ಟರ್ನ್ ಆಗಲ್ಲ. ಹಾಗಾಗಿ ಈ ಒಂದು ಏನಾದರೂ ಡೀಪ್ ಫ್ರೈಯಿಂಗ್ ಮಾಡುವಂಥ ಫುಡ್ಗಳಿತ್ತಪ್ಪ ಅಂದರೆ ಅದಕ್ಕೆ ಬೆಟ್ಟ ಒಂದು ಎಲ್ಲ ಒಂದು ಎಣ್ಣೆಗಳಿಗಿಂತನೂ ಈ ಒಂದು ತುಪ್ಪದಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ. ಯಾಕಂದರೆ ಅದರಲ್ಲಿ ಟ್ರಾನ್ಸ್ ಫ್ಯಾಟಿ ಆಸಿಡ್ಸ್ ಆಗೋದಿರಲ್ಲ. ಹಾಗಾಗಿ ಇದು ಡೀಪ್ ಫ್ರೈಗೆ ತುಂಬ ಒಳ್ಳೆ ಎಣ್ಣೆ ಅಂತ ಹೇಳ್ಬೋದು ತುಪ್ಪನ. ತುಪ್ಪ ತುಂಬ ಸಹಕಾರಿ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದರಲ್ಲಿ, ಅಂದರೆ ಎಸ್ಪೆಷಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದರಲ್ಲಿ. ಯಾಕೆಂದರೆ ನಮ್ಮಲ್ಲಿ ಎಚ್ ಡಿ ಎಲ್ ಅಂಡ್ ಅಂದರೆ ಗುಡ್ ಕೊಲೆಸ್ಟ್ರಾಲ್ ತುಪ್ಪದಲ್ಲಿ ಸಾಕಷ್ಟು ಇರೋದ್ರಿಂದ ಯಾವಾಗ ಗುಡ್ ಕೊಲೆಸ್ಟ್ರಾಲ್ ಇರುತ್ತೋ ಅವಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ. ಯಾವಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಕಮ್ಮಿ ಆಯಿತು, ಗುಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆಯಿತು ನಮ್ಮ ದೇಹದಲ್ಲಿ ಅಂದರೆ ನಮಗೇನಾದರೂ ಹಾರ್ಟ್ ರಿಸ್ಕ್ ಇರಲಿ, ಇಲ್ಲಪ್ಪ ಅಂತಂದರೆ ಈ ಬಿ ಪಿ ಅನ್ನೋದಾಗಲಿ, ಇವೆಲ್ಲ ಏನಾಗ್ತಾವಪ್ಪ ಅಂದರೆ ಕಮ್ಮಿ ಆಗ್ತಾವ ಅಂತ ಹೇಳ್ಬೋದು. ಹಾಗಾಗಿ ತುಪ್ಪ ಅನ್ನೋದು ತುಂಬ ಒಳ್ಳೆಯದು. ಎಸ್ಪೆಷಲಿ ಅದರಲ್ಲಿ ತುಪ್ಪನ ಜಾಸ್ತಿ ತೊಗೊಳ್ಳೋ ಹಾಗೆ ಇಲ್ಲ. ಡೈಲಿ ಎಷ್ಟು ತೊಗೊಳ್ಬೇಕು? ಎರಡರಿಂದ ಮೂರು ಚಮಚ ತೊಗೊಂಡಾಗ, ಅಂದರೆ ಒಂದು ಹತ್ತರಿಂದ ಹದಿನೈದು ಗ್ರಾಮ್ ತೊಗೊಂಡಾಗ ಇದೆಲ್ಲ ನಮಗೆ ಸಿಗುತ್ತಂತ ಹೇಳ್ಬೋದು. ವೆರಿ ಯೂಸ್ಫುಲ್ ಆದಂಥ ಏನೇನಿದೆಯಲ್ಲ ಅದು ಸಿಗುತ್ತೆ. ಜಾಸ್ತಿ ಯಾವುದೇ ಆಹಾರ ತಗೊಳ್ಳಿ ಒಳ್ಳೇದಲ್ಲ. ಜಾಸ್ತಿ ಪ್ರಮಾಣದಲ್ಲಿ ಒಳ್ಳೆ ಎಂಥ ಒಳ್ಳೆ ಆಹಾರ ಇದ್ರೂ ಕೂಡ ಅದು ನಮಗೆ ಒಳ್ಳೇದು ಮಾಡಲ್ಲ ಅಂತ ಹೇಳ್ಬೋದು. ಹಾಗಾಗಿ ಆ ಲಿಮಿಟೆಡ್ ಲಿಮಿಟಲ್ಲೇ ಯೂಸ್ ಮಾಡಿದಾಗ ನಮಗೆ ಏನೇ ಆಗಲಿ ಹೆಲ್ತ್ ಬೆನಿಫಿಟ್ಸು ಸಿಗಲಿಕ್ಕೆ ತುಂಬ ಸಹಕಾರಿ. ಆಮೇಲೆ ಎಸ್ಪೆಷಲಿ ಈ ಬಾಣಂತಿಯರು ಕೂಡ ತುಪ್ಪ ಯೂಸ್ ಮಾಡ್ತಾ ಇರ್ತಾರೆ, ಅದು ತುಂಬ ಒಳ್ಳೆಯದು. ಮಿಲ್ಕ್ ಪ್ರೊಡಕ್ಷನ್ನು ಜಾಸ್ತಿ ಆಗುತ್ತೆ ಈ ಬಾಣಂತಿಯರಲ್ಲಿ. ಹಾಗಾಗಿ ತುಪ್ಪ ಅನ್ನೋದು ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಒಂದು ಲಿಮಿಟೆಡ್ ಆಗಿ ಯೂಸ್ ಮಾಡೋದ್ರಿಂದ ಎಲ್ಲ ಥರ ಇವಾಗ ನೋಡಿದ್ವಲ್ಲ ಎಷ್ಟು ಥರ ಅಂತಂದು, ಯಾವ ಥರಪ್ಪ ಅಂತಂದರೆ ವೆಯ್ಟ್ ಲಾಸ್ ಆಗಿರ್ಬೋದು, ಇಲ್ಲಪ್ಪ ಅಂತಂದರೆ ಬಿ ಪಿ ಬಿ ಪಿ ಕಮ್ಮಿ ಮಾಡೋದಾಗಿರ್ಬೋದು, ಹಾರ್ಟ್ ರಿಸ್ಕನ್ನ ಕಮ್ಮಿ ಮಾಡೋದಾಗಿರ್ಬೋದು, ಬ್ರೈನ್ ಫಂಕ್ಷನ್ ಚೆನ್ನಾಗಿರ್ಬೋದು, ಮಕ್ಕಳಿಗೆ ಎಸ್ಪೆಷಲಿ ತೊಗೊಂಡಾಗ ಇದು ಚೆನ್ನಾಗಿರ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಬೋನ್ ಎಸ್ಪೆಷಲಿ ನಾವು ಟ್ರೀಟ್ಮೆಂಟ್ ಮಾಡ್ತಿರುವಾಗ ತುಪ್ಪ ತಿನ್ನಕ್ಕೆ ಹೇಳ್ತೀವಿ. ಯಾಕೆಂದರೆ ಒಂದು ಲುಬ್ರಿಕೆಂಟಾಗಿ ಯೂಸ್ ಮಾಡುತ್ತೆ. ಈ ಕೈಕಾಲು ನೋವುಗಳು ಇರ್ತಾವೆ ನೋಡಿ, ಅಲ್ಲಿ ಒಂದು ಇದೊಂದು ಲುಬ್ರಿಕೇಶನ್ ಆಗಿ ಯೂಸ್ ಆಗುತ್ತೆ. ಹಾಗಾಗಿ ನಾವು ತುಪ್ಪನ ಎರಡು ಇಲ್ಲ ಮೂರು ಚಮಚ ತೊಗೊಳ್ರಮ್ಮ, ಟೆನ್ ಟು ಫಿಫ್ಟೀನ್ ಗ್ರಾಮ್ ತೊಗೊಳ್ರಿ ಪರ್ ಡೇಗೆ, ನಿಮ್ಮ ಕೈಕಾಲು ನೋವುಗಳು ಚೆನ್ನಾಗಿ ಆಗ್ತವೆ ಅಂತ ಹೇಳ್ತಾ ಇರ್ತೀವಿ ಜನಗಳಿಗೆ. ಆಮೇಲೆ ವಿಟಮಿನ್ ಡಿ ಇರೋದ್ರಿಂದ ಕೂಡ ಮತ್ತು ಇದೊಂದು ಒಳ್ಳೆ ಫ್ಯಾಟ್ ಇರೋದ್ರಿಂದ ಕೂಡ ಏನಾಗುತ್ತಪ್ಪ ಅಂದರೆ ಲುಬ್ರಿಕೇಶನ್ ಆಗಿ ಮತ್ತು ಬೋನ್ ಡೆನ್ಸಿಟಿನೂ ಚೆನ್ನಾಗಿರುತ್ತೆ. ಲಿನೋಲಿಕ್ ಆಸಿಡ್ ಇರೋದ್ರಿಂದ ಇದರಲ್ಲಿ ಬೇಗ ಬೋನ್ ಹಾಳಾಗಲ್ಲ. ಬೋನ್ ಡೆನ್ಸಿಟಿ ಚೆನ್ನಾಗಿರೋದ್ರಿಂದ ಈಸಿಯಾಗಿ ಬೋನಿನ ತೊಂದರೆ ಆಗಲಿ ಬರಲ್ಲ. ಆಮೇಲೆ ಜಾಯಿಂಟ್ಸ್ ಪೇನು ಕೂಡ ತುಂಬ ಅದ್ಭುತವಾಗಿ ನಾವು ನೋಡಿದ ಹಾಗೆ ಪೇಷಂಟ್ಗಳು, ಎಷ್ಟೋ ಪೇಷಂಟ್ಗಳು ತುಪ್ಪನ ತಿನ್ನೋಕೆ ಕೇಳಿದ್ರಿಂದ ಒಂದು ತಿಂಗಳ, ಎರಡು ತಿಂಗಳ, ಮೂರು ತಿಂಗಳದಲ್ಲೇ ಒಂದು ರಿಸಲ್ಟ್ಸ್ ಬಂದಿದ್ದಾವೆ. ಅಂದರೆ ಬರೀ ತುಪ್ಪದಿಂದ ಅಂತಲ್ಲ, ಇನ್ನಿತರ ಎಲ್ಲ ಫ್ಯಾಕ್ಟ್ರಿಗಳಿರ್ತವೆ, ಇನ್ನಿತರ ಆಹಾರ ಪದಾರ್ಥಗಳು ಮತ್ತು ಅದರದ್ದೇ ಆದಂಥ ಒಂದು ಬೇರೆ ಬೇರೆ ಒಂದು ಇದಿರ್ತವೆ ಸಿಚುವೇಶನ್. ಅದರ ತಕ್ಕಾಗ ಕೊಟ್ಟಾಗ ಮತ್ತು ತುಪ್ಪನ ತಗೊಂಡಾಗ ರಿಸಲ್ಟ್ಸ್ ಅದ್ಭುತವಾಗಿದ್ದಾವೆ ಅಂತ ಹೇಳ್ಬೋದು. Okay friends, thank you.